ವಿರಾಜಪೇಟೆ ತಾಲೂಕಿನ ಹಾತೂರು ಗ್ರಾಮದಲ್ಲಿ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಾಗಿ ಗ್ರಾಮದ ತೊಂಬತ್ಮನೆ ನಿವಾಸಿ 28 ವರ್ಷ ಪ್ರಾಯದ ಮಿದ್ಲಾಸ್ ಮೃತಪಟ್ಟಿದ್ದು, ಬಸ್ ಚಾಲಕನ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಗೋಣಿಕೊಪ್ಪ ಬಳಿಯ ಹಾತೂರು ಮದ್ರಸಾದಲ್ಲಿ ಶಿಕ್ಷಕನಾಗಿದ್ದ ಮಿದ್ಲಾಸ್ ಸೋಮವಾರ ಮಧ್ಯಾಹ್ನ ರಸ್ತೆ ಬದಿಯಲ್ಲಿ ನಡೆಯುತ್ತಿದ್ದಾಗ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಾಗಿದೆ. ತಕ್ಷಣ ಅವರನ್ನು ವಿರಾಜಪೇಟೆ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿಗೆ ರವಾನಿಸಲಾಯಿತು. ಅಪಘಾತದಿಂದ ಗಂಭೀರವಾಗಿ ಗಾಯಗೊಂಡಿದ್ದ ಮಿದ್ಲಾಸ್ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದು, ಚಾಲಕನ ನಿರ್ಲಕ್ಷ್ಯವೇ ದುರ್ಘಟನೆಗೆ ಕಾರಣವೆಂಬ ಆರೋಪ ಕೇಳಿಬಂದಿದೆ. ಚಾಲಕನನ್ನು ಪೊಲೀಸರು ತಕ್ಷಣ ವಶಕ್ಕೆ ಪಡೆದರು. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಮಡಿಕೇರಿ ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಲಾಯಿತು. ಕೆಎಸ್ಆರ್ಟಿಸಿ ಘಟಕದ ಪ್ರಮುಖರನ್ನು ಸ್ಥಳಕ್ಕೆ ಕರೆಸಿಕೊಂಡ ಮೃತರ ಕುಟುಂಬಸ್ಥರು ಹಾಗೂ ಮುಸ್ಲಿಂ ಸಮುದಾಯದ ಪ್ರಮುಖರು ಸೂಕ್ತ ಪರಿಹಾರಕ್ಕೆ ಒತ್ತಾಯಿಸಿದರು. ಆಸ್ಪತ್ರೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಹಣ ಖರ್ಚಾಗಿದ್ದು, ಅದನ್ನು ಭರಿಸುವಂತೆ ಒತ್ತಾಯಿಸಿದರು.
ಒಂದು ಮಾನವೀಯತೆ ಬೇಕು.
ನಾವು ಪಾಪದವರು ತಡೀಲಿ, ನಮಗೆ ಹಿಂಗೆ ಹೇಳ್ತಿದ್ದೀರಿ ಅಷ್ಟೇ. ನೀವು ಸಿಕ್ಕಾಕೊಳ್ಳೋ ಜಾಗದಲ್ಲಿ ಸಿಕ್ಕಾಕೊಂಡಿಲ್ಲ.
ಕಾನೂನು ಒಬ್ಬೊಬ್ಬರಿಗೆ ಒಂದಿಲ್ಲ.
ಹಾಸನ ಅರಕಲಗೂಡಲ್ಲಿ ಕಡೆಯಲ್ಲಿ ಸಿಕ್ಕಾಕೊಂಡ್ರೆ ಇಲ್ಲ, ನೀವು ಮಾಡ್ತೀರಾ?
ಒಬ್ಬೊಬ್ಬರಿಗೆ ಒಂದು ಕಾನೂನು
ಕೆಎಸ್ಆರ್ಟಿಸಿ ನಮ್ಮ ಊರಲ್ಲಿ ಮೂರು ಹುಡುಗರನ್ನಾಯ್ತು ಇದು ಕೊಲ್ಲೋದು ವರ್ಷ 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 ವರ್ಷ.
ನೀವು ಹೇಳುವಂಗೆ ನಾವು ಕೇಳ್ತೀವಿ ಅಂತ ಹೇಳಿ ನೀವು ಹೇಳ್ತಾ ಇರೋದು.
ಮನೆಯವರಿಗೆ ಪರಿಹಾರ ಆಯ್ತಾ?
ನಿಮಗೆ ಟೋಟಲ್ ಆಗಿ ಕೆಎಸ್ಆರ್ಟಿಸಿಗೆ ಡ್ರೈವರ್ ಇಲ್ಲ.
ಬಂದು ಡ್ರೈವರ್
ಸಮಸ್ಯೆ ಏನ್ ಪ್ರೊಸೀಜರ್ ಸೆಂಟ್ರಲ್ ಆಫೀಸಿಂದ ಮಾಡೋದು ಇವೆಲ್ಲ. ನಾವು ನನ್ನ ಕೈಲಿ ಅದಕ್ಕೆ ಮಾತಾಡಿದ್ರಲ್ಲ ಇವರೇ, ಇವರೆಲ್ಲ ಮಾತಾಡಿದ್ರು.
ನಿಮ್ಮ ಹೈಯರ್
ಹೈಯರ್ ಆಫೀಸರ್ ಕರ್ಸಿ.
ಎಲ್ಲ ಮಾತಾಡಿದ್ರು.
ಹೈಯರ್ ಆಫೀಸರ್ ಕರ್ಸಿ ಇಲ್ಲಿ.
ನಿಮಗೆ ನಿಮ್ಮ ವ್ಯಾಪ್ತಿಗೆ ಬರಕಿಲ್ಲ ಅಂತ ನೋಡಿ, ನಾವು ನೋಡಿ, ನಿಮ್ಗೆ ನಾವು ನಮಗೆ ಏನು ನಿಮಗೆ ತೊಂದರೆ ಮಾಡಕ್ಕಿಲ್ಲ.
ನಿನ್ನೆ ಒಂದು ದಿವಸನೇ 1.25 ಲಕ್ಷ ರೂಪಾಯಿ ನಮಗೆ ಖರ್ಚಾಗುತ್ತೆ.
ನಮ್ಮ ಪರಿಹಾರ ಸಿಕ್ಕಿಲ್ಲ ಅಂತಂದ್ರೆ ನಾವು ಬಾಡಿ ತಗೊಳಕಿಲ್ಲ. ಮತ್ತೆ ನೀವೇ ಕಾರಣ ಆಗ್ತೀರಾ. ಸಂಜೆ ಗಂಟೆ ನೀವೇ ಅದಕ್ಕೆ ಇಮಿಡಿಯೇಟ್ಲಿ
ಯಾರು ಅವರು ಮಾತಾಡೋದು ಬನ್ನಿ.
ಯಾರು ಕರ್ಸಿ?
ಇದೇನು ನಮ್ಮ ಊರಲ್ಲಿ ಹೊಸದಾಗಿ ಅಲ್ಲ.
ಅಲ್ಲಲ್ಲ, ಅವ್ರು
ಸಾಹೇಬ್ರೆ, ನೀವು ಹೊಸದಾಗಿ ಬಂದಿರ್ಬೋದು.
ನಿಮ್ಮ ಮೇಲಧಿಕಾರಿ ನಮಗೆ ಸೇವಕರು ತಾನೇ ಅವರು. ಬರ್ಲಿ ಇಲ್ಲಿಗೆ. ನಮ್ಮ ಸರಿಗೆ ಸಂಬಳ ಅವ್ರ ಸಂಬಳ ಆಗಿ.
ಜುಜುಬಿ 25,000 ಬೇಕು.
ನಿಮಗೆ ಮೇಲಧಿಕಾರಿ ಅಂದ್ರೆ ನಮಗೆ ಸೇವಕರು ಅವರು. ಬರ್ಲಿ ಇಲ್ಲಿಗೆ.
ನೀವು ಮಾತಾಡುವಾಗ ಸ್ವಲ್ಪ ನೋಡ್ಕೋಬೇಕಲ್ವ? 25,000 ನೀವು ಬೇರೆ ಬೇರೆ ಜನ ಇದ್ರೆ ಆ ಥರ 25,000.
ಸೆಂಟ್ರಲ್ ಆಫೀಸಿಂದ ಆಗಿದೆ ಆರ್ಡರ್ ಸರ್.
ಇನ್ಸೂರೆನ್ಸ್
ಕೆಎಸ್ಆರ್ಟಿಸಿ ಒಂದು ಡೆತ್ ಆದ್ರೆ ಎಷ್ಟು ಪರಿಹಾರ ಕೊಡ್ಲಿಕ್ಕೆ?
ಸರ್, ಅದು ಕ್ಲೈಮ್ ಕೇಸ್ ಅಂತ.
ಕ್ಲೈಮ್ ಸಾಹೇಬ್ರ, ಅದು ಇವರಿಗೆ ಸಂಬಂಧ ಇಲ್ಲ.
MLC ಅವರು ಮಾತಾಡ್ತಾರೆ.
ಅದು ಮಾತಾಡ್ತಾ ಇರೋದು ಇನ್ಸೂರೆನ್ಸ್ ಅದು.
40 ಲಕ್ಷ ಆಗ್ಬೋದು ಅವ್ರ ಏಜ್.
ಅದು ಯಾರು ಕೊಡ್ತಾ ಇರೋದು? ಸಂಸ್ಥೆಯಿಂದನಾ? ಸಂಸ್ಥೆಯಿಂದ ಅದು ಇನ್ಸೂರೆನ್ಸ್.
ಇನ್ಶೂರೆನ್ಸ್ ಬೇಡ, ಇನ್ಶೂರೆನ್ಸ್ ಬೇಡ.
ಸರ್, ಅದು
ನಾವು ಮಾಡ್ಕೊಳ್ತೀವಿ.
ಮಾತಾಡ್ಕೊಳ್ತೀವಿ ಅದು.
ಅದು ಒಂದು ವರ್ಷದಲ್ಲಿ ಕೇಸ್ ಕ್ಲೋಸ್ ಆಗುತ್ತೆ.
ನಾವೇ ನಮ್ಮ ಡಿಪಾರ್ಟ್ಮೆಂಟ್ ಬಸ್ಗೆ ಇನ್ಶೂರೆನ್ಸ್ ನಾವೇ ಕೊಡೋದು. ಏನು ಕೊಡ್ತೀವಿ ಸಂಸ್ಥೆನೇ ಕೊಡೋದು.
ಈಗ ನಿಮ್ಮ ಸೀನಿಯರ್ ಆಫೀಸರ್ ಯಾರಾದ್ರು ಇದ್ದಾರಾ?
ಸಂಸ್ಥೆಯಿಂದ
ಅವ್ರನ್ನ ಕರ್ಸಿ.
ಸರ್, ಒಂದು ನಿಮಿಷ.
ತಂದೆಯನ್ನು ಕಳೆದುಕೊಂಡಿದ್ದ ಮಿದ್ಲಾಸ್ ತಾಯಿಗೆ ಆಧಾರವಾಗಿದ್ದ. ಒಬ್ಬ ಮಗನನ್ನು ಕಳೆದುಕೊಂಡ ತಾಯಿ ಶರೀಫಾ ರೋದನೆ ಮುಗಿಲು ಮುಟ್ಟಿದೆ. ಕೆಎಸ್ಆರ್ಟಿಸಿಯಿಂದ ಪರಿಹಾರವಾಗಿ ಕುಟುಂಬಸ್ಥರಿಗೆ 25,000 ನಗದು ನೀಡಲಾಗಿದ್ದು, ಬುಧವಾರ ಉಳಿದ 25,000 ರೂಪಾಯಿ ನೀಡಲಾಗುತ್ತದೆ. ಇನ್ನು ಚಾಲಕನ ನಿರ್ಲಕ್ಷ್ಯದಿಂದಲೇ ಘಟನೆ ನಡೆದಿರುವುದಾಗಿ ವರದಿಯಾಗಿದ್ದು, ಆತನನ್ನು ಅಮಾನತುಗೊಳಿಸುವುದಾಗಿ ಕೆಎಸ್ಆರ್ಟಿಸಿ ಘಟಕ ತಿಳಿಸಿದೆ.